ನೀವು ಕನಸು ಕಾಣುತ್ತೀರಾ? ಕನಸುಗಳಲ್ಲಿ ಬಂದ ಶಕುನಗಳು ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ತರುತ್ತವೆ. ಈ ವಿಡಿಯೋದಲ್ಲಿ ಕೆಲವು ಮುಖ್ಯ ಕನಸುಗಳ ಮತ್ತು ದೇವರ ಪೂಜೆಯ ಬಗ್ಗೆ ತಿಳಿಯಿರಿ. ಹಾವು ಕನಸಿನಲ್ಲಿ ಬಂದರೆ ಶಕುನ, ಇದು ಶಕ್ತಿ ಮತ್ತು ಪುನರ್ಜನ್ಮವನ್ನು ಸೂಚಿಸುತ್ತದೆ. ಪೂಜೆ: ಸೂರ್ಯನಾರಾಯಣ ದೇವರು ಅಥವಾ ನಾಗದೇವರ ಪೂಜೆ ಮಾಡಿ. ನೀರು ಅಥವಾ ಸಮುದ್ರ ಕಂಡರೆ ಶಕುನ, ಇದು ಶಾಂತಿ ಮತ್ತು ಹೊಸ ಆರಂಭವನ್ನು ಸೂಚಿಸುತ್ತದೆ. ಪೂಜೆ: ಗಂಗಾದೇವಿ ಅಥವಾ ವರುಣದೇವರನ್ನು ಪೂಜಿಸಬೇಕು. ಮರ ಅಥವಾ ಹಸಿರು ಪ್ರಾಕೃತಿಕ ದೃಶ್ಯ ಕಂಡರೆ ಶಕುನ, ಇದು ವೃದ್ಧಿ ಮತ್ತು ಆರ್ಥಿಕ ಲಾಭವನ್ನು ಸೂಚಿಸುತ್ತದೆ. ಪೂಜೆ: ವಿಷ್ಣು ದೇವರನ್ನು ಪೂಜಿಸಿ. ಬೆಂಕಿ ಅಥವಾ ದೀಪ ಕಂಡರೆ ಶಕುನ, ಇದು ಶಕ್ತಿಯ ಪ್ರಭಾವ ಅಥವಾ ಗುರಿ ಸಾಧನೆಯ ಸೂಚನೆ. ಪೂಜೆ: ಅಗ್ನಿದೇವರಿಗೆ ಪೂಜೆ ಮಾಡಿ. ಮಗು ಅಥವಾ ಹಸುವು ಕನಸಿನಲ್ಲಿ ಬಂದರೆ ಶಕುನ, ಇದು ಪುಣ್ಯ ಮತ್ತು ಭಾಗ್ಯದ ಸೂಚನೆ. ಪೂಜೆ: ಕೃಷ್ಣದೇವರನ್ನು ಪೂಜಿಸಬೇಕು. ಸಿಂಹ ಕನಸಿನಲ್ಲಿ ಬಂದರೆ ಅರ್ಥ: ಶಕ್ತಿ, ಧೈರ್ಯ ಮತ್ತು ಶ್ರೇಷ್ಠತೆಯ ಸಂಕೇತ. ನಿಮ್ಮ ಉನ್ನತ ಗುರಿಗಳನ್ನು ಸಾಧಿಸಲು ಸಮಯ ಬಂದುದನ್ನು ಸೂಚಿಸುತ್ತದೆ. ಪೂಜೆ: ದುರ್ಗಾದೇವಿ ಅಥವಾ ಶಿವನ ಪೂಜೆ ಮಾಡಿ. ಮುರಿದ ಕನ್ನಡಿ ಕನಸಿನಲ್ಲಿ ಬಂದರೆ ಅರ್ಥ: ಅಡೆತಡೆಗಳು ಅಥವಾ ಆಂತರಿಕ ಚಿಂತೆಗಳನ್ನು ಸೂಚಿಸುತ್ತದೆ. ಪೂಜೆ: ಲಕ್ಷ್ಮೀ ಪೂಜೆ ಅಥವಾ ವಿಷ್ಣು ಪೂಜೆ ಶಾಂತಿ ಮತ್ತು ಸೌಖ್ಯಕ್ಕಾಗಿ. ಮೃತ ವ್ಯಕ್ತಿ ಕನಸಿನಲ್ಲಿ ಬಂದರೆ ಅರ್ಥ: ಬಾಕಿ ಉಳಿದ ಕಾರ್ಯಗಳು ಅಥವಾ ಇಂದಿನ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂಬ ಸೂಚನೆ. ಪೂಜೆ: ಪಿತೃಪೂಜೆ ಅಥವಾ ಗಂಗಾದೇವಿಯ ಪೂಜೆ ಆತ್ಮಗಳಿಗೆ ಶಾಂತಿ ತರುವಲ್ಲಿ ಸಹಾಯ ಮಾಡುತ್ತದೆ. ರಕ್ತ ಕನಸಿನಲ್ಲಿ ಬಂದರೆ ಅರ್ಥ: ಭಾವನಾತ್ಮಕ ನೋವು ಅಥವಾ ಯಾರಾದರೂ ಕಳೆದುಕೊಳ್ಳುವ ಭಯ. ಪೂಜೆ: ಗಣೇಶ ಪೂಜೆ ಅಥವಾ ದುರ್ಗಾ ಪೂಜೆ ಸಕಾರಾತ್ಮಕ ಶಕ್ತಿಗಾಗಿ. ಬೆಕ್ಕು ಕನಸಿನಲ್ಲಿ ಬಂದರೆ ಅರ್ಥ: ಗುಪ್ತ ವಿಷಯಗಳು, ಅನುಮಾನಗಳು ಅಥವಾ ಭಯವನ್ನು ಸೂಚಿಸುತ್ತದೆ. ಪೂಜೆ: ಕಾಳಿದೇವಿ ಅಥವಾ ಶಿವಪೂಜೆ ಭಯ ಮತ್ತು ಅಜ್ಞಾತ ಶಕ್ತಿಗಳನ್ನು ನಿವಾರಿಸಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.